ಕುಟುಂಬ ಸಮೇತ ವರ್ಷದಿಂದ ದರ್ಶನ ಮಾಡಿದ್ರು ಸರ್ ಈ ವರ್ಷ ಹೇಳಿ ಸರ್ ದರ್ಶನ ತಾಯಿ ಆಸ್ತಾಂಬೆಯ ದರ್ಶನವನ್ನು ಪಡೆದು ಕುಟುಂಬ ಸಮೇತವಾಗಿ ಹಾಸನ ಜಿಲ್ಲೆ ನಂತರ ಇಡೀ ರಾಜ್ಯಕ್ಕೆ ದೇಶಕ್ಕೆ ಒಳಿತಾಗಲಿ ಅಂತೇಳಿ ಹೇಳಿ ತಾಯಿಯಲ್ಲಿ ಪ್ರಾರ್ಥನೆಯನ್ನು ಮಾಡಿದ್ದೀನಿ ಉಸ್ತುವಾರಿ ಸಚಿವರು ಕಂದಾಯ ಸಚಿವರಾದ ಕೃಷ್ಣ ಬರೇಗೌಡರು ಒಂದು ಹೊಸ ಪ್ರಯೋಗದ ರೀತಿಯಲ್ಲಿ ನಾವೆಲ್ಲ ಹಲವಾರು ವರ್ಷದಿಂದ ಮಾಡ್ತಾ ಬಂದಂಥ ಜಾತ್ರೋತ್ಸವಕ್ಕೆ ಒಂದು ಹೊಸ ಕಾಯಕಲ್ಪ ಕೊಡೋದಕ್ಕೆ ಪ್ರಯತ್ನ ಮಾಡಿದ್ದಾರೆ ಆ ಪ್ರಯತ್ನದ ನಡುವೆಯೂ ಕೂಡ ಭಕ್ತ ಸಾಗರ ಹರಿದು ಬಂದ ಕಾರಣ ಅನೇಕ ಚಾಲೆಂಜಸ್ ಕೂಡ ಇದೆ ತಾಯಿ ಆಸ್ತಾಂಪ ಎಲ್ಲರಿಗೂ ಒಳ್ಳೆಯ ರೀತಿಯಲ್ಲಿ ದರ್ಶನವನ್ನು ಕೊಟ್ಟು ಅವರ ಕೃಪೆಗೆ ಪಾತ್ರರಾಗೋಕ್ಕೆ ಎಲ್ಲ ಬಂದಿರುವಂಥ ಭಕ್ತರಿಗೆ ನಾನು ಹಾಸನಕ್ಕೆ ಸ್ವಾಗತವನ್ನು ಸರ್ ಈಗ ನಾನು ಐದು ವರ್ಷ ಶಾಸಕನಾಗಿ ಬೆಳಗ್ಗೆಯಿಂದ ರಾತ್ರಿ ತನಕ ಹದಿನೆಂಟು ಇಪ್ಪತ್ತು ಗಂಟೆಗಳ ಕಾಲ ಕೆಲಸ ಮಾಡಿದ್ದೀನಿ ಅದೇ ರೀತಿ ಇವಾಗ ಹೊಸ ಪ್ರೋಟೋಕಾಲ್ ಸಿಸ್ಟಮ್ ಅನ್ನು ಮಾಡಿದ್ದಾರೆ ಎವಾಲ್ವಿಂಗ್ ಸಿಸ್ಟಮ್ ಇದು ನಾವಿದ್ದಾಗ ಒಂದು ಇಂಪ್ರೂವೈಸೇಷನ್ ಇವತ್ತು ಇಂಪ್ರೊವೈಸೇಷನ್ ಆಗಿದೆ ನಾಳೆ ಇನ್ನೂ ಅನೇಕ ಮಾಡಿಫಿಕೇಶನ್ಸ್ ಆಗುವಂಥ ಅವಶ್ಯಕತೆ ಇದೆ ಸ್ಥಿತಿ ಇರುವಾಗ ಯಾವ ಚಾಲೆಂಜಸ್ ಇರುತ್ತೆ ಅದಕ್ಕೆ ಅಡಾಪ್ಟ್ ಮಾಡ್ಕೊಳ್ಳೋ ಅಂತಂದು ಎಲ್ಲರಿಗೂ ಜವಾಬ್ದಾರಿತನಾಗಬೇಕ ಕರ್ತವ್ಯ ಎಲ್ಲರೂ ಕೂಡ ಉಸ್ತುವಾರಿ ಸಚಿವರು ಏನು ಹೊಸ ಸಿಸ್ಟಮನ್ನು ಮಾಡಿದ್ದಾರೆ ಅದಕ್ಕೆ ಎಲ್ಲರೂ ಕೂಡ ಕೈ ಜೋಡಿಸಿದ್ವಿ ಒಟ್ಟಾರೆಯಾಗಿ ಜಾತ್ರಾ ಮಹೋತ್ಸವ ಭಾಳ ಯಶಸ್ವಿಯಾಗಿ ಆಗಬೇಕು ಹಾಸನಕ್ಕೆ ಒಳ್ಳೆ ಹೆಸರು ಬರಬೇಕು ಅನ್ನೋದು ನಮ್ಮೆಲ್ಲರ ಒಂದು ಕೋರಿಕೆ ಹಾಗೂ ಬೇಡಿಕೆ ಹಾಗಾಗಿ ಅದರ ನಿಟ್ಟಿನಲ್ಲಿ ಯಾರು ಕೆಲಸ ಮಾಡ್ತಾರೆ ಎಲ್ಲರಿಗೂ ನಾನು ಸ್ವಾಗತ ಸರ್ಕಾರಿ ಶಾಲೆಗಳಲ್ಲಿ ಅನುದಾನದಲ್ಲಿ ನಡೆಯಬಹುದು ನೋಡಿ ಶತಾಬ್ದಿ ವರ್ಷ ಇರೋದರಿಂದ ನಮ್ಮ ವೈಚಾರಿಕ ಹಿನ್ನೆಲೆ ಇರುವಂಥ ನಮ್ಮ ಮಾತೃ ಸಂಸ್ಥೆಯ ಬಗ್ಗೆ ಹಲವಾರು ಟೀಕೆ ಟಿಪ್ಪಣಿಗಳನ್ನ ಮಾಡ್ತಾ ಇರೋದನ್ನು ನಾವು ನೋಡ್ತೀವಿ ಎಲ್ಲವನ್ನು ಮೆಟ್ಟಿ ನಿಂತು ಧರ್ಮ ರಕ್ಷಣೆ ಮತ್ತು ರಾಷ್ಟ್ರೀಯತೆ ಬಗ್ಗೆ ಅಪಾರವಾದಂಥ ಶಕ್ತಿಯನ್ನು ಮತ್ತು ಕಲ್ಪನೆಯನ್ನು ಕೊಟ್ಟಿರುವಂಥದ್ದು ಆರ್ ಎಸ್ ಎಸ್ ಅದರ ಬಗ್ಗೆ ಮಾತನಾಡಬೇಕಾದ್ರೆ ಭಾಳ ಜವಾಬ್ದಾರಿಯುತವಾಗಿ ಮಾತನಾಡಬೇಕು ಯಾರಿಗೆ ಅದರ ಕಲ್ಪನೆ ಇರೋದಿಲ್ಲ ಅವರು ಅದರ ಬಗ್ಗೆ ಹಗುರವಾಗಿ ಮಾತನಾಡ್ತಾರೆ ಹಾಗಾಗಿ ನಾನು ಯಾರ ಬಗ್ಗೆನೂ ಕೂಡ ಇಂಡಿವಿಜುವಲ್ ಆಗಿ ಮಾತಾಡೋಕ್ಕೆ ಹೋಗಲ್ಲ ಆದರೆ ಒಂದು ವಸ್ತುವಿನ ಹಿನ್ನೆಲೆ ಅಥವಾ ಒಂದು ವಿಚಾರದ ಹಿನ್ನೆಲೆ ಗೊತ್ತಿಲ್ಲದೆ ಗಾಳಿಯಲ್ಲಿ ಗುಂಡೂಡಿಬಾರ್ದು ಅನ್ನೋದು ಮಾತ್ರ ನಾನು ಏನು ಮಾಡ್ತೀನಿ ತಾಯಿ ಆಸ್ತಾಂಬೆ ಎಲ್ಲ ಆರ್ ಎಸ್ ಎಸ್ ಬಗ್ಗೆ ಕಾಳಜಿ ಇರೋಂಥವ್ರನ್ನ ಹಿಂದೆ ಇರೋಂಥವ್ರು ಎಲ್ಲರಿಗೂ ಕೂಡ ಸದ್ಬುದ್ಧಿ ಕೊಡ್ಲಿ ಎಲ್ಲರೂ ಕೂಡ ದೇಶದ ವಿಚಾರವಾಗಿ ಒಗ್ಗಟ್ಟಾಗಿರುವಂತ ಸದ್ಬುದ್ಧಿ ಕೊಡ್ಲಿ ವರ್ಗ ಓಲೈಕೆಗೋಸ್ಕರ ಅಥವಾ ಯಾವ ವರ್ಗನೂ ಇಲ್ಲ ಮಾನಸಿಕತೆ ಬದಲಾಗಬೇಕು ಆರ್ ಎಸ್ ಎಸ್ ಯಾವ ರೀತಿ ಕಾರ್ಯಶೈಲಿ ಇದೆ ಯಾವೆಲ್ಲ ಕೆಲಸಗಳಲ್ಲಿ ತೊಡಗಿಸ್ಕೊಂಡಿದೆ ಯಾವ ರೀತಿಯಾಗಿ ದೇಶದ ಅಖಂಡತೆ ಮತ್ತು ಯುವ ಸಮಾಜದಲ್ಲಿ ರಾಷ್ಟ್ರೀಯತೆಯನ್ನು ಬೆಳೆಸುವಂಥ ಕೆಲಸವನ್ನು ಮಾಡ್ತಿದೆ ಅದ್ರ ಬಗ್ಗೆ ಹಗುರವಾಗಿ ಮಾತನಾಡಬಾರ್ದು ಅಂತ ಯಾರೇ ಇರ್ತಾರೆ ಹಗುರವಾಗಿ ಮಾತನಾಡಬಾರ್ದು ಅಂತ ಹೇಳಿ ವಿನಂತಿ ಮಾಡ್ತೀನಿ ಯಾವುದೋ ಒಂದು ಶಾಲೆ ಭಾರತ ವಿಶಾಲವಾದ ದೇಶ ಯಾವುದೋ ಒಂದು ಶಾಲೆ ಆವರಣದಲ್ಲಿ ಅಥವಾ ಯಾವುದೋ ಒಂದು ಸರ್ಕಾರಿ ಆವರಣದಲ್ಲಿ ಶಾಖೆ ಮಾಡೋದಕ್ಕೆ ನಿರ್ಬಂಧ ಮಾಡಿದ ತಕ್ಷಣ ಆರ್ ಎಸ್ಸು ಶಕ್ತಿ ಕಮ್ಮಿ ಆಗುತ್ತೆ ಅಥವಾ ಅದನ್ನು ನಿರ್ಬಂಧಿಸ್ಬೋದು ಅನ್ನೋ ಕಲ್ಪನೆ ಇರ್ತಾರೆ ಕಲ್ಪನೆಯಿಂದ ಹೊರಗೆ ಬರಬೇಕು ಅದನ್ನು ಮೀರಿ ಬೆಳೆದಿರುವಂಥ ಸಂಸ್ಥೆ ಆರ್ ಎಸ್ ಎಸ್ ಹಾಗಾಗಿ ದೇಶದ ರಾಷ್ಟ್ರಪತಿ ದೇಶದ ಪ್ರಧಾನಮಂತ್ರಿಗಳು ಆರ್ ಎಸ್ ಎಸ್ನಲ್ಲಿ ತಮ್ಮ ದಿನನಿತ್ಯದ ಚಟುವಟಿಕೆಗಳನ್ನು ಮಾಡಿ ಒಂದು ಉತ್ತಮ ರೀತಿಯಲ್ಲಿ ಸಮಾಜದ ಕೆಲಸವನ್ನು ಮಾಡೋದಕ್ಕೆ ರೂಪಗೊಂಡಿರುವಂಥ ವ್ಯಕ್ತಿತ್ವಗಳನ್ನು ನಾವು ನೋಡ್ತೀವಿ ಆರ್ ಎಸ್ ಎಸ್ ಬಗ್ಗೆ ಯಾವ ರೀತಿಯಾಗಿ ಮಾತನಾಡಬೇಕು ಅಂತ ಕಲ್ಪನೆ ಮಾತನಾಡುವಂಥವ್ರಿಗೆ ಇರಬೇಕು ಅಂತ ವಿನಂತಿಯನ್ನು ಮಾಡ್ತೀವಿ ಥ್ಯಾಂಕ್ ಯು